ಹೆಚ್ಚು ಹೇಳ್ಬೇಕು ಅಂದ್ರೆ ಈ ಮಕ್ಕಳು ತಿನ್ನೋ ಕುರ್ ಹ್ಮ್ ಆಮೇಲೆ ಮಕ್ಕಳೆಲ್ಲ ಆದ್ಮೇಲೆ ಫೇಸ್ ಸ್ವಲ್ಪ ಏನ್ ಮಾಡಿದ್ರು ಅದಕ್ಕೊಂದು ಹೇಳ್ತಾರೆ ಅಲ್ವಾ, ಗೊತ್ತು ಇದೇ ಕೆಲಸ ತೊಳೆಯೋದು. ಹಾಯ್ ಹಲೋ ನಮಸ್ತೆ, welcome back to the channel. ನಾನು Chaithra Shetty. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. ಇವತ್ತು ಬೆಳಿಗ್ಗೆಯಿಂದನೇ ಒಂದು ಒಳ್ಳೆ ಇದರಿಂದ ವ್ಲಾಗ್ ಮಾಡ್ತಾ ಇದ್ದೀನಿ. ಸೊ ಡೈಲಿ ವ್ಲಾಗ್ ಮಾಡ್ಕೊಂಡು ಹೋಗೋಣ ಅಂತ ಮನ್ಸಾಯ್ತು ನನಗೆ. ಹಾಗೆ ಕ್ಯಾಮರಾ ಆನ್ ಮಾಡ್ಕೊಂಡು ಬಿಟ್ಟ ತಕ್ಷಣ ಓಕೆ ವ್ಲಾಗ್ ಮಾಡೋಣ ಅಂತ ಅನ್ಕೊಂತೀನಿ. ಆ್ಯಂಡ್ ಏನು ಮನ್ಸಿಗೆ ಬರುತ್ತೋ ಅದನ್ನು ಮಾತಾಡ್ತಾ ಹೋಗ್ತೀನಿ. ಹೀಗೆ ಮಾಡ್ಕೊಳ್ಬೇಕು ಅಂತ ಏನು ಪ್ಲಾನ್ ಮಾಡ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಹಾಗಾಗಿ ಇವತ್ತಿನ ತಿಂಡಿಗೆ ನಾನು ಪಾಸ್ತಾ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ನನಗಂತೂ ಪಾಸ್ತಾ ತಿನ್ಬೇಕನ್ನಿಸ್ತಾ ಇದೆ. ಹೆಚ್ಚಿನವರಿಗೆ ಏನು ಹೇಳಿ, ಮನೆಯಲ್ಲಿ ಮಕ್ಕಳು ಪಾಸ್ತಾ ಕೇಳ್ತಾರೆ, ಮಾಡ್ಬೇಕಾ ಬೇಡವಾ ಅಂತ ದೊಡ್ಡವ್ರು ಥಿಂಕ್ ಮಾಡ್ತಾರೆ. ಬಟ್ ನಮ್ಮ ಮನೇಲಿ ಸ್ವಲ್ಪ ಉಲ್ಟಾ, ಮಕ್ಕಳು ಪಾಸ್ತಾ ಕೇಳಲ್ಲ, ಮಕ್ಕಳ ಅಮ್ಮನೇ ಪಾಸ್ತಾ ಕೇಳೋದು. Because ನನಗೆ ಪಾಸ್ತಾ ಅಂತಂದ್ರೆ ತುಂಬಾನೇ ಇಷ್ಟ ಆಗುತ್ತೆ. ಹೆಚ್ಚು ಹೇಳ್ಬೇಕು ಅಂದ್ರೆ ಈ ಮಕ್ಕಳು ತಿನ್ನೋ ಕುರ್ಕುರ್ ತಿಂಡಿ ಇರುತ್ತಲ್ವಾ, ಅದೆಲ್ಲ ನನಗೆ ಇಷ್ಟ ಆಗುತ್ತೆ. ನಿಮಗೂ ಕೂಡ ಹಾಗೆ ಆಗತ್ತಾ? ಏನು ಮಾಡೋದಕ್ಕಾಗಲ್ಲ, ಒಂದೊಂದ್ಸಲ ನಮ್ಮ ಫೇವ್ರೆಟ್ ಅನ್ನ ನಾವು ಮಾಡ್ಬೇಕಾಗತ್ತೆ. ಓಕೆ ಗೈಸ್, ಇವತ್ತು ನಾನು ಪಾಸ್ತಾಕ್ಕೆ ಏನು ಹಾಕೋದಿಲ್ಲ, ಏನು ಹಾಕದೆ ಹೇಗೆ ಈಸಿಯಾಗಿ ಮಾಡ್ತೀನಿ ನೋಡಿ. ತುಂಬಾನೇ ಚೆನ್ನಾಗಿ ಬರುತ್ತೆ. ನಾನು ಒಂದ್ ಎರಡು ಮೂರು ಸಲ ಮಾಡ್ಕೊಂಡಿದ್ದೀನಿ ಅದನ್ನ. ಸೊ ನನ್ನ ಮಕ್ಕಳು ಸ್ವಲ್ಪ ಇಷ್ಟಪಟ್ಟು ತಿಂತಾರೆ, ಹಾಗೇನಿಲ್ಲ ತಿನ್ನೋದೇ ಇಲ್ಲ ಅಂತ ಇಲ್ಲ. ಬಟ್ ಇದಕ್ಕೆ ನಾನು ಕೆಲವೊಂದೆಲ್ಲ ಹಾಕ್ತೀನಲ್ವಾ, ಅದನ್ನೆಲ್ಲ ತಿಂದು ಖಾಲಿ ಮಾಡಿ ಕೊಡ್ತೀನಿ. ಮೊದಲಿಗೆ ನಾನಿಲ್ಲಿ ಒಂದು ಬಾಣಲಿಗೆ ಬಟರನ್ನು ಹಾಕೋತಾ ಇದ್ದೀನಿ. ಈ ರೀತಿಯಾಗಿ ಪಾಸ್ತಾ ಮಾಡಬೇಕಾದ್ರೆ ಬಟರನ್ನೇ ಹಾಕೋಬೇಕು, ತುಂಬಾನೇ ಚೆನ್ನಾಗಿ ಬರುತ್ತೆ. ಅದು ಫ್ಲೇವರ್ ಇದೆಯಲ್ಲ ಅದು ಚೆನ್ನಾಗಿ ಬರುತ್ತೆ. ಸ್ವಲ್ಪ ಗಾರ್ಲಿಕ್ಕನ್ನ ಈ ರೀತಿಯಾಗಿ ದೊಡ್ಡ ದೊಡ್ಡದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಗುತ್ಕೊಳ್ಳೋದಕ್ಕೆಲ್ಲ ಹೋಗಬಾರ್ದು, ಈ ರೀತಿ ಕಟ್ ಕಟ್ ಮಾಡ್ಕೊಂಡ್ರೆ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ಒಂದು ಚಿಕ್ಕ ಪೀಸ್ ಆನಿಯನ್ ಅನ್ನು ಹಾಕೊಂಡಿದ್ದೀನಿ, ಅದು ಕೂಡ ದೊಡ್ಡ ದೊಡ್ಡದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಇಲ್ಲಿ ನೋಡ್ಬೋದು ಕ್ಯಾಪ್ಸಿಕಮ್ ಹಾಕೊಂಡಿದ್ದೀನಿ, ಎಷ್ಟು ಬೇಕೋ ಅಷ್ಟು. ನಾನಿಲ್ಲಿ ಒಂದು ಹಾಫ್ ಕ್ಯಾಪ್ಸಿಕಮ್ ಅನ್ನು ಹಾಕೊಂಡಿದ್ದೀನಿ, ಒಳಗಿನ ಬೀಜ ಎಲ್ಲ ತೆಗೆದ್ಬಿಟ್ಟು. ಹಾಗೆಯೇ ನನ್ನ ಹತ್ರ ಬ್ರೊಕೋಲಿ ಇತ್ತು, ನಾನು ಬ್ರೊಕೋಲಿಯನ್ನು ಹಾಕೊಂಡಿದ್ದೀನಿ. ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆಯೇ ಕ್ಯಾರೆಟನ್ನು ಈ ರೀತಿಯಾಗಿ ತುರ್ಕೊಂಡು ಹಾಕೊಂಡಿದ್ದೀನಿ. ಎಷ್ಟು ಹಣ್ಣಿದೆಯೋ ಅದನ್ನು, ಎಷ್ಟು ತರಕಾರಿಗಳಿರುತ್ತೋ ಅದನ್ನು ಹಾಕೊಳ್ಳಿ, ಮಕ್ಕಳಿಗೆ ತುಂಬಾನೇ ಒಳ್ಳೆಯದು. ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಳ್ಳಿ. ಇದು ನೋಡ್ಬೋದು, ನಾನು ಪಾಸ್ತಾನ ಬಿಸಿ ನೀರಲ್ಲಿ ಬೇಯಿಸ್ಕೊಂಡ್ಬಿಟ್ಟಿದ್ದೀನಿ, ಸ್ವಲ್ಪ ಆಯಿಲ್ ಆಯಿಲ್ ಹಾಕೊಂಡ್ಬಿಟ್ಟು. ಚೆನ್ನಾಗಿ ಬೆಂದಾದ ಮೇಲೆ ಒಂದು ಸ್ವಲ್ಪ ತಣ್ಣೀರನ್ನು ಹಾಕೋಬೇಕು. ಹಾಗೆಯೇ ಇದಕ್ಕೆ ನಾನು ಹರ್ಬ್ಸನ್ನು ಹಾಕೋತಾ ಇದ್ದೀನಿ, ಮತ್ತು ಚಿಲ್ಲಿ ಫ್ಲೇಕ್ಸ್ ಇರುತ್ತಲ್ವ ಅದನ್ನು ಹಾಕೋತಾ ಇದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ. ನೀವು ಕೂಡ ಈ ರೀತಿ ಒಮ್ಮೆ ಟ್ರೈ ಮಾಡಿ, ತಿನ್ನೋದಕ್ಕೆ ತುಂಬಾ ಚೆನ್ನಾಗಿ ಬರುತ್ತೆ. ಚೀಸ್ ಇದ್ದರೆ ಚೀಸನ್ನು ಹಾಕೊಳ್ಳಿ, ಚೀಸ್ ತುಂಬಾ ಒಳ್ಳೆಯದು ಮಕ್ಕಳಿಗೆ. ಆದಷ್ಟು ಚೀಸು ಇದನ್ನೆಲ್ಲ ಕೊಡಿ. ನೋಡ್ಬೋದು ಇನ್ನೊಂಥರ ಚೀಸು, ಇದನ್ನು ಕೂಡ ಹಾಗೆ ನಾನು ಈ ರೀತಿಯಾಗಿ ಕ್ರಷ್ ಮಾಡಿ ಹಾಕೋತಾ ಇದ್ದೀನಿ. ಈ ರೀತಿ ಮಾಡಿಕೊಟ್ರೆ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಮತ್ತು ಇದರಲ್ಲಿ ಹೆಲ್ದಿನೂ ಹೌದು, ಕೆಲವೊಂದೆಲ್ಲ ಐಟಮ್ ಹಾಕಿದ್ದೀವಲ್ಲ ಅದು. ನಾನೇನು ಮಾಡಿದೆ ಅಂತಂದರೆ ಪಾಸ್ತಾ ಇದೆಯಲ್ಲ, ಇದು ವೀಟ್ ಪಾಸ್ತಾ, ಇದನ್ನೇ ನಾನು ಯೂಸ್ ಮಾಡೋದು. ಇದಕ್ಕೆ ಮೈದಾ ಮತ್ತು ಕ್ರೀಮ್ ಏನು ಕೂಡ ಹಾಕೋದು ಬೇಡ, ಇಷ್ಟೇ ಮಾಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ಹೇಳಿ ಖಂಡಿತವಾಗ್ಲೂ ಮಾಡಿ ನನಗೆ ಕಮೆಂಟ್ ಮಾಡಿ. ಮಕ್ಕಳು ಕೂಡ ಇಷ್ಟಪಟ್ಟು ತಿಂದರು. ಪಪ್ಪಾಯ ಬೇಕಾ? ಇಲ್ಲ ಪಪ್ಪಾಯ ಖುಷಿಯಾ? ಚೆನ್ನಾಗಿದೆ ಅಲ್ಲ? ವಾವ್, ಎಂತದು? ಕೊಯ್ ಕೊಯ್ದೂರೆ.
ನೋಡಿ, ಜಸ್ಟ್ ಅದೇ ಪಪ್ಪಾಯದ ಒಂದು ಪೀಸನ್ನು ತಗೊಂಡಿದ್ದೀನಿ. ಎಷ್ಟು ಈಸಿ ಅಲ್ವಾ? ಬಿಸಾಕ್ಲಿಕ್ಕೆ ಬಿಸಾಕ್ತೀವಿ, ಆದ್ರೆ ನಮಗೆ ಫೇಸ್ಗೆಲ್ಲ ಹಾಕೊಳ್ಳೋದಂತಂದ್ರೆ ಉದಾಸೀನ ಅಂತ ಅನ್ಸುತ್ತೆ. ಸೂಪರ್ ಅವಾಗಲೇ, thank you. ಚೆನ್ನಾಗಿ ಹಚ್ಕೊಂಡ್ಬಿಟ್ಟು ಒಂದು ಡ್ರೈ ಆಗೋ ತನಕ ಬಿಟ್ಟು ಬಿಡಿ. ಅವಾಗ ಫೇಸ್ ವಾಶ್ ಮಾಡಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅನ್ನೋದು ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಅದಕ್ಕೆ ಬೇಕಂತಂದ್ರೆ ಒಂದ್ ಸ್ವಲ್ಪ ಜೇನುತುಪ್ಪ ಕೂಡ ಹಾಕೋಬಹುದು, ತುಂಬಾನೇ ಚೆನ್ನಾಗಾಗುತ್ತೆ. ನಾನು ಜೇನುತುಪ್ಪ ಹಾಕೊಳ್ಳಿಲ್ಲ, ಜಸ್ಟ್ ಇದನ್ನೇ ಹಾಕೋತಾ ಇದ್ದೀನಿ. ಮುಂಚೆ ಏನಂತ ಅಂದ್ರೆ ಕೆಲವೊಬ್ರಿಗೆ ಏನಂತಂದ್ರೆ ಈ ತರ ಎಲ್ಲ ಫೇಸ್ ಪ್ಯಾಕ್ ಮಾಡ್ಕೋಬೇಕು ಅಂತ ಇಲ್ಲ. Thank you thank you. Face ಚೆನ್ನಾಗಿ ಕಾಣಿಸುತ್ತೆ, ಬಟ್ ಆಮೇಲೆ ಮಕ್ಕಳೆಲ್ಲ ಆದ್ಮೇಲೆ ಫೇಸ್ ಸ್ವಲ್ಪ ಚೇಂಜ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಆವಾಗ ಫೇಸ್ ಪ್ಯಾಕ್ ಅನ್ನೋದು ವೆರಿ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಪ್ಯಾಕ್ ಎಲ್ಲ ಹಾಕೋದಕ್ಕೆ ಟೈಮ್ ಆಗಲ್ಲ ಅಂತಲ್ಲ, ಈ ರೀತಿಯಾಗಿದ್ರೆ ಈವನ್ ಬೀಟ್ರೂಟ್ ಏನಾದ್ರು ಮಾಡ್ತಾ ಇದ್ದೀರಾ ಅಂತಂದ್ರೆ ಬೀಟ್ರೂಟ್, ಇಲ್ಲ ಪೊಟೆಟೊ ಮಾಡ್ತಾ ಇದ್ದೀರಾ ಪೊಟೆಟೊ, ಪೊಟೆಟೊದೆಲ್ಲ ಜ್ಯೂಸ್ ತಗೊಳ್ಬೇಕಾಗತ್ತೆ, ಚೆನ್ನಾಗ್ ಅನ್ಸುತ್ತೆ. ಹಾಗಾಗಿ ಇದು ಸ್ಮೂತ್ ಆಗಿರುತ್ತಲ್ವಾ, ಹಾಗಾಗಿ ಹಾಗೇನೆ ಈ ರೀತಿಯಾಗಿ ಮಾಡ್ಕೊಳ್ಬಹುದು. ನೋಡ್ಬೋದು ನಂದು ಪಾಪು ಬಂದ್ಬಿಟ್ಟಿದೆ. ಅವಳದು ಒಂದು ಪಪ್ಪಾಯ ತಗೊಂಡ್ಬಿಟ್ಟು ಮುಖಕ್ಕೆಲ್ಲ ನಾನು ಹಚ್ಕೊಂಡೆ ಅಲ್ವಾ, ಅವಳಿಗೆ ಕೋಪನಿದೆ ಈಗ ನನ್ನ ಮೇಲೆ, ಅಮ್ಮ ನನ್ನ ಪಪ್ಪಾಯ ತಗೊಂಡ್ಬಿಟ್ಟು ಮುಖಕ್ಕೆಲ್ಲ ಹಚ್ಕೊಂಡಿದ್ದಾಳೆ ಅಂತ ಹೇಳ್ಬಿಟ್ಟು ಹೇಗೆ ಹೀಗೆಲ್ಲ ಮಾಡ್ತಾಳೆ ಕೊಡು ಅಂತ ಹೇಳಿ. ಅವಳಿಗೆ ಪಪ್ಪಾಯ ಅಂತಂದ್ರೆ ತುಂಬಾನೇ ಇಷ್ಟ ಆಗುತ್ತೆ. ಸೊ ಯಾ ಪಪ್ಪಾಯ ಇರ್ಬೋದು, ಏನೇ ಹಣ್ಣು ಕೊಡಿ, ನನ್ನ ಮಗಳು ತುಂಬಾ ಇಷ್ಟಪಟ್ಟು ತಿಂತಾಳೆ ಅಲ್ಲಮ್ಮ? ತುಂಬಾ ಇಷ್ಟ ಅಲ್ಲ ನಿಂಗೆ ಪಪ್ಪಾಯ? ಪಪ್ಪಾಯ ಎಷ್ಟು ಇಷ್ಟ ಚಿನ್ನ? ವಾವ್ ಮಾಡಿ, ವಾವ್ ಮಾಡಿ, ಇವರಿಗೊಂದು ಹಾಯ್ ಮಾಡಿ, ಹಾಯ್, ನಮಸ್ತೆ ಮಾಡಿ, ನಮಸ್ತೆ ಮಾಡಿ. ನಂಗಲ್ಲ, ಅವ್ರಿಗೆ ನಮಸ್ತೆ ಮಾಡಿ ಚಿನ್ನು. ಹ್ಮ್ ಬಾಯ್ ಮಾಡಿ, ಬಾಯ್ ಮಾಡಿ. ಒಂದು ಫೈನ್ ಕಿಸ್ ಕೊಡಿ ಎಲ್ಲರಿಗೂ. ಟೇಕ್ ಕೇರ್ ಹೇಳಿ. ಓಕೆ ಗೈಸ್, ಇವಾಗ ಸ್ವಲ್ಪ ಮಾತಾಡೋದು ಕಲ್ತಿದ್ದಾಳೆ, ತುಂಬಾ ಚೆನ್ನಾಗಾಗುತ್ತೆ ಕೇಳೋದಕ್ಕೆ. ಚಿಕ್ಕ ಮಕ್ಳು ತದಲು ನೋಡಿ ಕೇಳೋದಕ್ಕೆ ಚೆನ್ನಾಗಿರುತ್ತೆ ಅಲ್ವಾ? ನನ್ಗೆ ಯಾವಾಗ್ಲೂ ಅನ್ಸುತ್ತೆ, ನಾನು ತಾನೇ ಆ ರೀತಿ ಕೇಳೇ ಇಲ್ಲ, ಯಾಕಂತಂದ್ರೆ ಅವಳು ತುಂಬಾ ಚೆನ್ನಾಗಿ ಮಾತಾಡ್ತಾ ಇದ್ಲು ಮೇಯ್ನ್ ಅಂತಂದ್ರೆ ಅವಳು. ಸೊ ಯಾ ಆ ತರ ಅವಳು. ಆ ಯಾಕಂತಂದ್ರೆ ನಾನು ಚಿಕ್ಕವಳಿರ್ಬೇಕಾದ್ರೆ ಸಿಕ್ಕಾಪಟ್ಟೆ ಶುದ್ಧ ಮಾತಾಡ್ತಿದ್ದೆ ಅಂತೆ, ಮೋಸ್ಟ್ಲಿ ಅವಳು ನನ್ನ ಮೇಲೆ ಬಂದಿರ್ಬೋದು. ಹಾಗೆ ಅಲ್ವಾ, ಮಕ್ಕಳು ತಂದೆ ಇಲ್ಲ ತಾಯಿ ಮೇಲೆ ಬರ್ತಾರೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಮಕ್ಕಳು ಡಿಲೇ ಮಾತಾಡ್ತಾರೆ ಅಂತ ಹೇಳಿ ನಾವು ಟೆನ್ಷನ್ ಮಾಡ್ಕೊಳ್ಳೋದಕ್ಕೆ ಹೋಗ್ಬಾರ್ದಲ್ವಾ. ಸೊ ನನಗೊಂದು ಒಬ್ರೊಬ್ರು ಕೇಳ್ತಾರೆ, ಇನ್ನೂ ನಿನ್ ಪಾಪು ಮಾತಾಡ್ತಾ ಇಲ್ವಾ ಅಂತ ಹೇಳಿ. ಸ್ಟಾರ್ಟಿಂಗ್ ಅಲ್ಲಿ ಏನಾಗ್ತಿತ್ತು ಅಂತ ಅಂದ್ರೆ, ಮೇಯ್ನ್ ಆಗಿ ಏನಾಗ್ತಿತ್ತು ಅಂತ ಅಂದ್ರೆ, ತಾನೇ ಬೇಗ ಮಾತಾಡ್ತಾ ಇದ್ಲು. ಅವಾಗೆಲ್ಲ ಹೇಳೋರು, ಇವಳು ಇಷ್ಟು ಬೇಗ ಮಾತಾಡ್ತಿದ್ದಾರಲ್ವಾ, ಮುಂದೆ ಇವಳು ಕೊಜೋಳ್ ಮಾತಾಡ್ತಾಳೆ ಅಂತ ಹೇಳ್ಬಿಟ್ಟು. ಏನ್ ಮಾಡಿದ್ರು ಅದಕ್ಕೊಂದು ಹೇಳ್ತಾರೆ ಅಲ್ವಾ, ಏನು ಮಾಡೋದಕ್ಕ ಆಗಲ್ಲ. ಕೆಲವೊಬ್ರು ಹಾಗೇನೆ ಆ, ಏನ್ ಹೇಳಿದ್ರು ಅದಕ್ಕೊಂದು ಹೇಳ್ತಾರೆ. ಮಗು ಮಾತಾಡಿದ್ರು ಹೇಳ್ತಾರೆ, ಮಗು ಮಾತಾಡಿಲ್ಲ ಅಂತಂದ್ರು ಹೇಳ್ತಾರೆ, ಹಾಗೇನೆ ಮಗು ನಡೆದಿಲ್ಲ ಅಂದ್ರು ಹೇಳ್ತಾರೆ. ನಾವು ಮಾತ್ರ ಮಕ್ಕಳ ಎಲ್ಲ ಆಕ್ಟಿವಿಟೀಸನ್ನ ಸ್ವಲ್ಪ ಅಬ್ಸರ್ವ್ ಮಾಡ್ಬೇಕು, ಗೊತ್ತಾಗತ್ತಲ್ವಾ ಆ ರೀತಿ.
ಸೊ ಎಸ್ ಗೈಸ್, ಇವಾಗ ತಿಂಡಿ ಎಲ್ಲ ತಿಂದಾಯ್ತು. ಮತ್ತೆ ಇರುತ್ತಲ್ವಾ ಮನೆ ಕೆಲಸ, ಅದು ನೆಲ ಉದ್ದುದು, ಕಸ ಗುಡ್ಸೋದು, ಡೈಲಿ ಅದೇ ಇರುತ್ತೆ. ಇವತ್ ಮುಗೀತು ನಾಳೆ ಮುಗೀತು ಅಂತ ಏನೂ ಇಲ್ಲ. ಇವತ್ತು ಅದು ಕೆಲಸ ಮುಗಿದ್ರೆ ಮತ್ತೊಂದ್ ಕೆಲಸ ಇರುತ್ತೆ, ಆಮೇಲೆ ಮತ್ತೊಂದ್ ಕೆಲಸ ಇರುತ್ತೆ. ಹಾಗೆ ಇವತ್ತು ಏನಪ್ಪಾ ಅಂತಂದ್ರೆ, ಮಗಳು ತುಂಬಾ ದಿನದಿಂದ ಕೇಳ್ತಾ ಇದ್ಲು, ಚಿಕನ್ ಬಿರಿಯಾನಿ ಮಾಡ್ಕೊಡು ಮಾಡ್ಕೊಡು ಅಂತ ಹೇಳಿ. ಯೂಸ್ವಲಿ ಮಕ್ಕಳಿಗೆ ನಾನು ಏನಾದ್ರೂ ಮಾಡ್ಕೊಡ್ತೀನಿ, ಅವ್ರಿಗೆ ಇಷ್ಟ ಆಗಿರೋದನ್ನೇ ಮಾಡ್ಕೊಡ್ತೀನಿ. ಯಾಕಂತಂದ್ರೆ ಅವ್ರು ಇಷ್ಟಪಟ್ಟು ತಿಂತಾರೆ, ಹಾಗಾಗಿ ಸ್ವಲ್ಪ ಜಾಸ್ತಿ ತಿಂತಾರೆ ಅಂತ ಹೇಳ್ಬಿಟ್ಟು. ತಾಯಿಗೆ ಹಾಗೆ ಅಲ್ವಾ, ಮಕ್ಕಳು ಏನ್ ಜಾಸ್ತಿ ತಿಂತಾರೋ ಅದನ್ನ ಮಾಡ್ಬೇಕು ಅಂತ ಹೇಳಿ. ಮುಂಚೆ ನಮ್ಮಮ್ಮನೂ ಹಾಗೆ, ನಮ್ಗೆ ಹಾಗೆ, ನಾವು ಏನ್ ಇಷ್ಟಪಡ್ತೀವಿ ಅದನ್ನ ಮಾಡ್ಕೊಡ್ತಾ ಇದ್ರು. ಇವನ್ ನಾವ್ ಇಷ್ಟಪಟ್ಟಿಲ್ಲ ಅಂತಂದ್ರೆ ಒಂದ್ ಕೋಲ್ ಹಿಡ್ಕೊಂಡ್ಬಿಟ್ಟು ಕುಡಿಬೇಕು ತಿನ್ಬೇಕು ಅಂತ ಹಠ ಮಾಡ್ತಾ ಇದ್ರು. ಜಾಸ್ತಿ ನನಗ್ ನೆನ್ಪಿರೋ ಪ್ರಕಾರ ನನ್ಗೆ ಹಾಲು ಕುಡಿಯೋದಂದ್ರೆ ಆಗ್ತಾ ಇರ್ಲಿಲ್ಲ ಆಯ್ತು ನನ್ನ ನೆನಪಲ್ಲಿ. ಸೊ ನನ್ನ ಅಮ್ಮ ಅಂತೂ ಹಾಲು ಇಂತಿಷ್ಟು ಟೈಮಿಗೆ ಕೊಡ್ತೀನಿ, ಅಷ್ಟು ಪೂರಾ ಖಾಲಿ ಮಾಡ್ಬೇಕು, ಒಂದಿಷ್ಟುದ್ದ ಕೋಲ್ ಹಿಡ್ಕೊಂಡ್ಬಿಟ್ಟು ಬೈಯೋದು. ಸೊ ಟಚ್ ನನ್ನ ಮಕ್ಳಿಗೆ ನಾನು ಹಾಗೆ ಮಾಡೋದಕ್ಕೆ ಹೋಗೋದಿಲ್ಲ, ಯಾಕಂತಂದ್ರೆ ನಂತರ ಅವರು ಮಾಡೋದಿಲ್ಲ, ಕೊಟ್ಟಿದ್ದನ್ನು ಚೆನ್ನಾಗಿ ತಿಂತಾರೆ ಕುಡಿತಾರೆ. ಸೊ ನನಗೆ ಪಾಪು ಆದಾಗ ಪಾಪು ಆದಾಗ ಫಸ್ಟ್ ಅಮ್ಮ ಹೇಳ್ತಿರೋದು ಒಂದೇ ಮಾತು, ಮಗು ನಿನ್ ತರ ಆಗ್ಬಾರ್ದು, ಶ್ರೀಧರ್ ತರ ಆಗ್ಬೇಕು, ನಿನ್ ಗಂಡನ್ ತರ ಆಗ್ಬೇಕು ಅಂತ ಹೇಳ್ಬಿಟ್ಟು. ಯಾಕಂತಂದ್ರೆ ನಾನು ಅಷ್ಟು ಊಟ ಮಾಡೋದ್ರಲ್ಲಿ ತುಂಬಾನೇ ಅಮ್ಮನಿಗೆ ತೊಂದರೆ ಕೊಟ್ಟಿದ್ದೀನಂತೆ. ಸಿಕ್ಕಾಪಟ್ಟೆ ಊಟ ಬಾಯಿಗೆ ಹಾಕೊಂಡ್ಬಿಟ್ರೆ ಅದನ್ನ ಬಾಯಲ್ಲಿ ಇಟ್ಟು ಅಮ್ಮನ ಮುಖ ಕುಗಿಯೋದಿರ್ಬೋದು. ತುಂಬಾನೇ ನನ್ನ ತಮ್ಮ ಮತ್ತೆ ತಂಗಿ ಹೋಲ್ಸಿದ್ರೆ ನಾನು ಹಾಗೆ ಮಾಡಿದ್ದೀನಂತ ಅಮ್ಮ ಯಾವಾಗ್ಲೂ ಹೇಳ್ತಾರೆ. ಯಾ ನನಗೊಂದು ನೆನ್ಪಿರೋದೇನ್ ಗೊತ್ತಾ, ನನಗೇನಾದ್ರೂ ಊಟ ಹಾಕೊಟ್ರೆ ನಾನು ಅದನ್ನೆಲ್ಲ ನನ್ನ ತಮ್ಮನ ಬಟ್ಲಿಗೆ ಶಿಫ್ಟ್ ಮಾಡ್ತಾ ಇದ್ದೆ. ಅವನಿಗೆ ಹೇಳ್ತಾ ಇದ್ದೆ ಆಚೆ ನೋಡು ಆಚೆ ನೋಡು ಅಂತ. ಅವನಂತೂ ತುಂಬಾ ಪಾಪದವನು, ಹಾಗಾಗಿ ಆಚೆ ನೋಡ್ತಿದ್ದ ಚಿಕ್ಕವನಿರ್ಬೇಕಾದ್ರೆ. ಸೊ ನಾನು ಪೂರ ಅವನ ಬಟ್ಲಿಗೆ ಹಾಕ್ತಾ ಇದ್ದೆ. ಯಾ ಈಗ ನಾನು ಈ ತರ ಶೇರ್ ಮಾಡಿದೀನಿ ವಿಡಿಯೋಸ್ ಎಲ್ಲ, ಅವನೇನು ಹೇಳ್ತಾನೋ ಗೊತ್ತಿಲ್ಲ, ಬಟ್ ಯಾ. ಹಾಗೆಯೇ ಇಲ್ಲಿ ಚಿಕನ್ ಕಟ್ ಮಾಡಿ ಸಿಗೋದಿಲ್ಲ ಅಂತ ಅಂದರೆ ಚಿಕನನ್ನು ಒಳಗೆಲ್ಲ ಅದೆಲ್ಲ ತೆಗೆದ್ಬಿಟ್ಟು ಇದು ಮಾಡಿ ಫ್ರೀಸರ್ಲಿ ಇಟ್ಟಿರ್ತಾರೆ. ನಾವು ತಗೊಬಂದು ನಾವೇ ಮನೆಯಲ್ಲಿ ಕ್ಲೀನ್ ಮಾಡ್ಕೊಳ್ಬೇಕಾಗತ್ತೆ. ಹಾಗೆಯೇ ಇವತ್ತು ಬಿರಿಯಾನಿ ಮಾಡೋಣ ಅಂತ ಹೇಳಿ ಅಂದ್ಕೊಂಡೆ, ಬಟ್ ಬಿರಿಯಾನಿ ರೆಸಿಪಿನ ಶೇರ್ ಮಾಡ್ತಾ ಇಲ್ಲ. ಆಲ್ರೆಡಿ ನಾನು ನನ್ನ ಚಾನಲಲ್ಲಿ ಅದನ್ನು ಹಾಕಿ ಆಗಿದೆ, ನೋಡಿಲ್ಲ ಅಂತಂದರೆ ಒಂದ್ಸಲ ಅಲ್ಲಿ ಚೆಕ್ ಮಾಡ್ಕೊಳ್ಬಹುದು ಬೇಕಂತ ಅಂದರೆ. ನಾನೊಂದು ಬಿರಿಯಾನಿ ಮಸಾಲೆ ಮಾಡಿದ್ದೀನಿ, ಅದು ಎಲ್ಲದಕ್ಕೂ ಕೂಡ ನೀವು ಹಾಕ್ಬೋದು. ಬಿರಿಯಾನಿ, ಮೊಟ್ಟೆ ಬಿರಿಯಾನಿ ಇರ್ಬೋದು, ಚಿಕನ್ ಬಿರಿಯಾನಿ, ಮಟನ್ ಬಿರಿಯಾನಿ ಯಾವುದಕ್ಕೂ ಕೂಡ ಯೂಸ್ ಮಾಡ್ಬೋದು. ತುಂಬಾ ಚೆನ್ನಾಗಿ ಬರುತ್ತೆ, ಒಂದ್ಸಲ ಹೋಗಿ ನೋಡಿ ಆಯಿತಾ. ಹಾಗೆಯೇ ಎಲ್ಲ ಮುನ್ ಮುಂಚೆನೇ ನಾನು ಕಟ್ಟು ಅದೆಲ್ಲ ಮಾಡ್ಕೊಂಡು ಇಟ್ಕೊಡ್ತೀನಿ ಇಟ್ಕೊತೀನಿ ಯಾಕಂತಂದರೆ ಬಿರಿಯಾನಿ ಮಾಡೋದಕ್ಕೆ ಈಸಿ ಆಗುತ್ತೆ. ಹಾಗಾಗಿ ನನ್ನ ಮಕ್ಕಳಂತೂ ಕಾಯ್ತಾ ಇದ್ದಾರೆ ಅಲ್ಲಿ ಬಿರಿಯಾನಿ ಮಾಡಿಕೊಡು ಮಾಡಿಕೊಡು ಅಂತ ಹೇಳ್ಬಿಟ್ಟು, ತುಂಬಾ ಇಷ್ಟಪಡ್ತಾರೆ ಮಕ್ಕಳು. ಓಕೆ, ಇವಾಗ ಬಿರಿಯಾನಿ ಕೂಡ ನಂದು ರೆಡಿ ಆಗಿದೆ, ನೋಡ್ಬೋದು. ವಿಸಿಲ್ ಹಾಕೊಂಡು ತಿನ್ನೋದೊಂದು ಬಾಕಿ ಇದೆ. ನಾವು ಎಷ್ಟೇ ಕೆಲಸ ಮಾಡಲಿ, ಎಲ್ಲ ಕೆಲಸ ಆದ್ಮೇಲೆ ಒಂದು ಪಾತ್ರೆ ತೊಳೆಯೋದು ಕೆಲಸ ಯಾವತ್ತೂ ಮಿಸ್ ಆಗಲ್ಲ ಅಲ್ವಾ, ಇದೊಂದು ಮೇಯ್ನು. ಬಟ್ ತೊಳಿಲಿಲ್ಲ ಅಂತ ಹಾಗೆ ಇಟ್ಟರು ಕೂಡ ಮತ್ತೆ ಕೆಲಸ ಯಾರು ಬಂದ್ ಮಾಡ್ತಾರೆ, ನಾವೇ ಮಾಡ್ಬೇಕು. ಹಾಗಾಗಿ ಅದೊಂದು ಸಾಂಗ್ ಇದೆಯಲ್ಲ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅಲ್ವಾ? ಏನದು ತೊಳೆಯೋದು ತಿಕ್ಕೋದು ಮೂರು ಹೊತ್ತು ಉಪವಾಸ ಸಂಸಾರ ಸಂಸಾರ ಏನೋ ಸಾಂಗ್ ಇದೆ ಅಲ್ವಾ? ಇವಾಗ ನಾನು ಹಾಡಿದ್ರೆ ಈ ಕೋಲ್ಡ್ ಆಗಿದ್ದಕ್ಕೆ ತುಂಬಾ ಚೆನ್ನಾಗಿ ಕೇಳಿಸುತ್ತೆ ನಿಮ್ಗೆ. ಆಮೇಲೆ ಎಲ್ಲೋ ಅಲ್ಪ ಸ್ವಲ್ಪ ವಿಡಿಯೋ ನೋಡ್ತೀರಾ, ಅದನ್ನು ನೋಡೋಕ್ ಕೈ ಮಾಡ್ಬಿಡ್ತೀರಾ ಅಷ್ಟೇ ನೀವು. ಅಷ್ಟು ಚೆನ್ನಾಗಿ ಹಾಡ್ತೀನಿ ನಾನು, ನಂಗೆ ಗೊತ್ತಿದೆ. ಮೂರು ಹೊತ್ತು ಇದೇ ಕೆಲಸ, ತೊಳೆಯೋದು, ಅಡಿಗೆ ಮಾಡೋದು, ಒಂಥರ ಮಜಾ ಇದೆ ಬಿಡಿ. ಇದ್ ಮಾಡಿಲ್ಲ ಅಂದ್ರೆ ಸುಮ್ನೆ ಕೂತ್ಕೊಳ್ಬೇಕಲ್ವಾ? ಹಾಗಾಗಿ ಒಂದ್ ಕೆಲ್ಸ ಇರೋದ್ರಿಂದ ಏನೋ ಸ್ವಲ್ಪ ಹೆಮ್ಮೆ ಅಲ್ವಾ? ಹೆಮ್ಮೆ, ಅಟ್ಲೀಸ್ಟ್ ನಾವು ಕೆಲ್ಸ ಅಂತೂ ಮಾಡ್ತೀವಲ್ವಾ, ಏನೋ ಒಂದ್ ಮಾಡ್ತೀವಲ್ವಾ ಅಂತ ಹೇಳ್ಬಿಟ್ಟು. ಪಾತ್ರೆ ತೊಳೆಯೋದು ಓಕೆ, ನಂಗೆ ಇಷ್ಟ ಆಗುತ್ತೆ ಅದು ಬಟ್ ಇದು ಏನು ಬಟ್ಟೆ ಒಗೆಯೋದು, ಬಟ್ಟೆ ಮಡ್ತಿ ಇಡೋದು ನಂಗೆ ಹೇಟೆಸ್ಟ್ ಕೆಲಸದಲ್ಲಿ ಅದು. ನಿಮ್ಗೆ ಯಾವ್ದು ಮಾಡೋ ಕೆಲಸದಲ್ಲಿ? ಬಟ್ ಏನು ಮಾಡೋದಕ್ಕಾಗಲ್ಲ, ಮಾಡ್ಬೇಕು, ಇಷ್ಟ ಆಗಲ್ಲ ಅಷ್ಟೇ. ಹಾಗೇನೆ ನೋಡ್ಬೋದು, ಒಂದ್ಸಲ ಅಡುಗೆ ಮನೆಯನ್ನೆಲ್ಲ ಕ್ಲೀನ್ ಮಾಡ್ಕೊಂಡೆ. ಎಲ್ಲ ಕ್ಲೀನ್ ಮಾಡ್ಕೊಂಡ್ಬಿಟ್ಟು ಊಟ ಮಾಡೋದಂತಂದ್ರೆ ಏನೋ ಒಂಥರ ನೆಮ್ಮದಿ ಅನ್ಸುತ್ತೆ. ಊಟ ಆದಮೇಲೆ ನನಗೆ ಕ್ಲೀನ್ ಮಾಡೋದಂತಂದ್ರೆ ಅಷ್ಟಕ್ಕಷ್ಟೇ, ನಾನು ಮಾಡೋದಕ್ಕೆ ಹೋಗೋದಿಲ್ಲ, ಅದನ್ನೆಲ್ಲ ಅಲ್ಲಲ್ಲೇ ಹಾಕ್ಬಿಟ್ಟು ಹೋಗ್ತೀನಿ. ಇಲ್ಲಿ ನೋಡ್ಬೋದು ಬಿರಿಯಾನಿ ತುಂಬಾನೇ ಚೆನ್ನಾಗಿ ಬಂದಿತ್ತು ಕೂಡ. ಅದಕ್ಕೆ ಒಂದು ಸ್ವಲ್ಪ ಮೊಸರನ್ನ ಬಜ್ಜಿ ಅಂತ ಹೇಳ್ತಾರೆ ನಮ್ಮ ಸೈಡಲ್ಲಿ, ಅದನ್ನ ಮಾಡ್ಕೊಂಡ್ಬಿಟ್ಟು ತಿನ್ನೋದಕ್ಕೆ ತುಂಬಾನೇ ಚೆನ್ನಾಗಿತ್ತು. ಆ್ಯಂಡ್ ತಜ್ಞರ ಅಭಿಪ್ರಾಯನ ಕೇಳೋಣ ಬನ್ನಿ, ಮೇಯ್ನ್ ಅವರೇ ಅಲ್ವಾ? ರಿಯಲಿ ಸೂಪರ್. ನಿಧಾನ ತಿನ್ನಿ, ಮುಳಿತ ಚೆನ್ನಾಗಿದೆ ತಶೋ. ತಕ್ಷ್ವಿ ಹೆಂಗಿತ್ತು? ಬಾಯ್ ಹೈ ಕಣಿಕಂಬ. ಅದು ಮೂಳಿ ಹಬ್ಬ, ಮೂಳಿ ಅಲ್ಲ, ಮೂಳಿ ಮೂಳಿ ಎಂತಂದರೆ. ಓಕೆ ಗೈಸ್, ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಧನ್ಯವಾದಗಳು. ತಾನೇ
ಇದು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ
ನನ್ನ ಅಮ್ಮನ ಸಪೋರ್ಟ್ ಮಾಡಿ.
ನನ್ನ ಮೇಲೆ ಸಪೋರ್ಟ್ ಮಾಡಿ.
Thank you.
Thank you.
Bye bye.
Bye bye.